ವಿಧಾನ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಸೀಮಿತವಾಗಿ ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಅಶೋಕ್ ಅವರು, ಕಾರಜೋಳ ಅವರು, ಉಳಿದೆಲ್ಲ BJP JDS ಮುಖಂಡರು ಚರ್ಚೆ ಮಾಡಿದ್ದೇವೆ. ಇಲ್ಲೇನು ಚರ್ಚೆ ಆಗಿದೆ ಅದನ್ನು ಡೆಲ್ಲಿಯವ್ರಿಗೆ ತಿಳಿಸಿ ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಈ ರೀತಿ ಹೊಂದಾಣಿಕೆಯಲ್ಲೇ ಎಲ್ಲ ಚರ್ಚೆಗಳಾಗಿ ಚುನಾವಣೆಗಳನ್ನ ಎದುರಿಸಬೇಕು ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ ನಾವು ಹಿಂದೆ ಬೀಳಬಾರ್ದು. 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಮತ್ತು ಉಳಿದೆಲ್ಲ ಕ್ಷೇತ್ರಗಳು ಯಾವುದೇ ಚುನಾವಣೆ ಬಂದರೂ, ಈಗೇನು MLC ಚುನಾವಣೆ ಬಂದಿದೆ, 100ಕ್ಕೂ ನಾವು ಗೆದ್ದಿದ್ದೇವೆ, ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೇವೆ.
MLC ಈಗ MLC by election 6.
ವಿಧಾನ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಸೀಮಿತವಾಗಿ ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಅಶೋಕ್ ಅವರು, ಕಾರಜೋಳ ಅವರು, ಉಳಿದೆಲ್ಲ BJP JDS ಮುಖಂಡರು ಚರ್ಚೆ ಮಾಡಿದ್ದೇವೆ. ಇಲ್ಲೇನು ಚರ್ಚೆ ಆಗಿದೆ ಅದನ್ನು ಡೆಲ್ಲಿಯವ್ರಿಗೆ ತಿಳಿಸಿ ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಈ ರೀತಿ ಹೊಂದಾಣಿಕೆಯಲ್ಲೇ ಎಲ್ಲ ಚರ್ಚೆಗಳಾಗಿ ಚುನಾವಣೆಗಳನ್ನ ಎದುರಿಸಬೇಕು ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹ ನಾವು ಹಿಂದೆ ಬೀಳಬಾರ್ದು. 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಮತ್ತು ಉಳಿದೆಲ್ಲ ಕ್ಷೇತ್ರಗಳು ಯಾವುದೇ ಚುನಾವಣೆ ಬಂದರೂ, ಈಗೇನು MLC ಚುನಾವಣೆ ಬಂದಿದೆ, 100ಕ್ಕೂ ನಾವು ಗೆದ್ದಿದ್ದೇವೆ, ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೇವೆ.
MLC ಈಗ MLC by election 6.